ದೇವಿ ಪುರಾಣದ ಏಳನೇ ಅಧ್ಯಾಯ ಪ್ರಾರಂಭ. ದುಷ್ಟನಾದ ಬಿಡಾಲನನ್ನು ದೇವಿಯು ಶಿವನ ತ್ರಿಶೂಲದಿಂದಿರಿದು ಕೊಂದಳು. ಈ ಅಧ್ಯಾಯ ಏಳನೇ ಅಧ್ಯಾಯದಲ್ಲಿ ಬರುತ್ತದೆ. ಚಿಕ್ಷೂರನು ಮರಣವನ್ನಪ್ಪಲು ದೇವಿಯ ಭೀಕರತೆಗೆ ಅಂಜಿ ಸೈನ್ಯದ ಬಹುಭಾಗವು ಕಂಡ ಕಂಡ ಕಡೆಗೆ ಓಡಿ ಹೋಯಿತು. ಬಳಿಕ ಬಹು ಬಲಾಢ್ಯನಾದ ಮಹಿಷಾಸುರನು ಇನ್ನೊಬ್ಬ ಮಂತ್ರಿಯಾದ ಬಿಡಾಲನೆಂಬುವವನು ಬಹು ಕೋಪದಿಂದ ಶಿವ ಶಿವ, ಈ ಕ್ರೂರ ಹೆಂಗಸಿನಿಂದ ಚಿಕ್ಷೂರನಂಥ ಮಹಾವೀರನು ಮರಣವನ್ನಪ್ಪಿದನೇ ಎಂದು ಪರಿತಪಿಸುತ್ತಾ ದೇವಿಯ ಮೇಲೆ ಏರಿ ಬಂದನು. ಆತನು ರೋಷದಿಂದ ಈ ಜಗತ್ತನ್ನು ಈ ಸ್ತ್ರೀಯಳನ್ನು ತಿಂದುಬಿಡುತ್ತೇನೆ, ದೇವತೆಗಳ ಪ್ರಾಣ ಹಿಂಡಿಬಿಡುತ್ತೇನೆ, ಅವರನ್ನು ಸಂಹರಿಸಿಬಿಡುತ್ತೇನೆ, ಮೂರು ಲೋಕಗಳನ್ನು ಹುಡಿಹುಡಿ ಮಾಡಿಬಿಡುತ್ತೇನೆ. ಚಿಕ್ಷೂರ ರುದ್ರರಂಥ ವೀರರನ್ನು ಕೊಂದ ಇವಳನ್ನು ನಾನು ಎಂದಿಗೂ ಬಿಡಲಾರೆ, ಶಿವನನ್ನು ಕಟ್ಟಿಹಾಕುತ್ತೇನೆ, ವಿಷ್ಣುವನ್ನು ಕೊಂದು ಬಿಡುತ್ತೇನೆ ಎಂದು ಆರ್ಭಟಿಸುತ್ತಾ ರಣಭೂಮಿಗೆ ಪ್ರವೇಶಿಸಿದನು ಬಿಡಾಲ. ಬಿಡಾಲನು ಹೀಗೆನ್ನುತ್ತಾ ಬಿಲ್ಲನ್ನು ತಕೊಂಡು ಮೂರು ಲೋಕಗಳೂ ಮುಚ್ಚುವಂತೆ ಬಾಣಗಳ ಮಳೆಗರೆಯತೊಡಗಿದನು. ಅದರಿಂದಾಗಿ ಸೂರ್ಯಕಿರಣಗಳೇ ಕಾಣದಂತಾದವು. ತರತರದ ಭೀಕರಾಸ್ತ್ರಗಳನ್ನು ಮೇಘಮಳೆ ಭೋರೆಂದು ಸುರಿಯುವ ರೀತಿಯಲ್ಲಿ ಪರದೇವತೆಯ ಕಿರೀಟದ ಮೇಲೆ ಸುರಿಸತೊಡಗಿದನು. ದೇವಿಯು ಬಿಡಾಲನ ಬಾಣಗಳನ್ನು ತುಂಡರಿಸಿದಳು. ಅವರ ರಥದ ಪತಾಕೆಯನ್ನು ನಾಶಮಾಡಿದಳು. ಅವನ ರಥದ ನಾಲ್ಕು ಕುದುರೆಗಳನ್ನೂ ಸಾರಥಿಯನ್ನೂ ಕೊಂದಳು. ಬಿಡಾಲನ ಧನುಸ್ಸನ್ನು ಎರಡು ತುಂಡು ಮಾಡಿದಳು. ಅವನ ಎದೆಯ ಉಕ್ಕಿನ ಕವಚವನ್ನು ಛೇದಿಸಿದಳು. ಎಡಬಲದಲ್ಲಿದ್ದ ಮಹಾಬಲಾಢ್ಯರಾದ ಮಾಂಡಲಿಕ ರಾಜರುಗಳನ್ನು ಯಮನ ಸದನ ಕಟ್ಟಿದಳು. ಬಿಡಾಲನು ಹೊಸದಾಗಿ ಮಹಾಧನುಸ್ಸನ್ನು ತೆಗೆದುಕೊಂಡು ಹೊಸ ರಥವನ್ನೇರಿದನು. ಕೋಪಾವಿಷ್ಟನಾಗಿ ದೇವಿಯ ಮೇಲೆ ದೇವಿಯ ದೇಹದ ಮೇಲೆ ಗುಡುಗುಡುಗಿಸುವ ಸಿಡಿಲಿನೋಪಾಯದಲ್ಲಿದ್ದ ಸಹಸ್ರಾರು ಬಾಣಗಳನ್ನೆಲ್ಲ ದೇವಿಯ ಶರದಲ್ಲಿಯೇ ಮುಚ್ಚಿಬಿಟ್ಟನು. ಆ ಬಾಣಗಳು ದೇವಿಯ ದೇಹದಲ್ಲಷ್ಟೇ ಅಲ್ಲ, ದಶದಿಕ್ಕುಗಳಲ್ಲಿಯೂ ಆವರಿಸಿಕೊಂಡವು. ಬಿಡಾಲನ ಬಾಣ ಸಮೂಹವೂ ಅವನ ಸೈನ್ಯ ಸಾಂಭವಿ ಅದನ್ನೆಲ್ಲ ನೋಡುತ್ತಿರುವ ದೇವತೆಗಳು ಭೂಮಿ, ಆಕಾಶ, ದಿಕ್ಕುಗಳು, ಸೂರ್ಯಚಂದ್ರಾದಿಗಳನ್ನು ಸಹಿತ ಕಾಣದಂತೆ ಮರೆಮಾಡಿಬಿಟ್ಟವು. ಬಿಡಾಲನ ಶಕ್ತಿ ಅಷ್ಟು ಇತ್ತು. ದೇವಿಯು ಮಹಾಶಸ್ತ್ರದಿಂದಲೂ ಶಿವನ ತ್ರಿಶೂಲದಿಂದಲೂ ದೇವೇಂದ್ರನ ವಜ್ರಾಯುಧದಿಂದಲೂ ಹರಿಯ ಚಕ್ರದಿಂದಲೂ ಹೀಗೆ ಬಗೆಬಗೆಯ ಆಯುಧಗಳಿಂದ ತನ್ನ ಮೇಲೆ ಸುರಿಸಲ್ಪಟ್ಟ ದೈತ್ಯನ ಅಸ್ತ್ರಗಳನ್ನೆಲ್ಲ ಕತ್ತರಿಸಿ ಹಾಕಿದಳು ದೇವಿ. ದೇವಿಯು ಹತ್ತು ಬಾಣಗಳನ್ನು ಪ್ರಯೋಗಿಸಿ ಬಿಡಾಲನ ಕಿರೀಟವನ್ನು, ಹದಿನಾಲ್ಕು ಬಾಣಗಳನ್ನು ಪ್ರಯೋಗಿಸಿ ಎಡಬಲದಲ್ಲಿದ್ದ ಅಂಗರಕ್ಷಕರನ್ನು, ಇಪ್ಪತ್ತೈದು ಶರಪ್ರಯೋಗದಿಂದ ಸಾರಥಿಯನ್ನು, ನೂರು ಬಾಣಗಳಿಂದ ಕುದುರೆಗಳನ್ನು ನಾಶಮಾಡಿದ್ದಲ್ಲದೆ ನೂರಾರು ಬಾಣಗಳನ್ನು ಪ್ರಯೋಗಿಸಿ ಬಿಡಾಲನನ್ನೂ ಆತನ ಪಡೆಯವರನ್ನೂ ಘಾಸಿಗೊಳಿಸಿಬಿಟ್ಟಳು ದೇವಿ. ದೇವಿಯ ಬಾಣ ನಾಟಿ ಬಿಡಾಲನು ಕೋಪಾವಿಷ್ಟನಾದನು. ಸಿಟ್ಟಿನಿಂದ ಬಹುದೊಡ್ಡ ಗದೆಯನ್ನು ತಕೊಂಡು ಇವಳು ನಮ್ಮನ್ನು ಅತಿಯಾಗಿ ನೋಯಿಸಿದಳು, ಇವಳನ್ನು ಕೊಲ್ಲದೆ ಬಿಡಲಾರೆನೆನ್ನುತ್ತಾ ದೇವಿಯ ತಲೆಯ ಮೇಲೆ ಗದಾಪ್ರಹಾರ ಪ್ರವಾಹ ಮಾಡಿದನು ಬಿಡಾಲ.
ದೈತ್ಯನ ಗದಾಪ್ರಹಾರವನ್ನು ಬಿಸಿತಾಗಿರುವ ಬಾಣದಿಂದ ದೇವಿಯು ಛೇದಿಸಿದಳು ಮತ್ತು ನಲವತ್ತೆರಡು ಬಾಣಗಳಿಂದ ಬಿಡಾಲನ ರಾಕ್ಷಸನನ್ನು ಧಪ್ಪನೆ ನೆಲಕ್ಕೆ ಬೀಳುವಂತೆ ಮಾಡಿದಳು. ಕೂಡಲೇ ಬಿಡಾಲನು ಮತ್ತೆ ಚೇತರಿಸಿಕೊಂಡು ಥಟ್ಟನೆ ಖಡ್ಗ ಹಿಡಿದು ಶಾಂಭವಿಯತ್ತ ಹಾರಿ ಅವಳ ಮುಖದ ಮೇಲೆ ಪ್ರಹಾರ ಮಾಡಿದನು. ಬಿಡಾಲ ದೇವಿಯ ಬಾಣದಿಂದ ದೈತ್ಯನ ಖಡ್ಗವನ್ನು ಕತ್ತರಿಸಿದಳು ಮತ್ತು ಅವನ ಕವಚವನ್ನು ಕತ್ತರಿಸಿದಳು. ಕವಚ ಹರಿದಿದ್ದರಿಂದ ಅಸುರನು ಮೂರ್ಛೆ ಹೊಂದಿ ಅರ್ಧ ಘಳಿಗೆಯವರೆಗೆ ನೆಲದ ಮೇಲೆ ಬಿದ್ದುಬಿಟ್ಟನು. ನಂತರ ಚೇತರಿಸಿಕೊಂಡು ಮತ್ತು ಒಂದು ದೊಡ್ಡ ಆನೆಯನ್ನೇರಿ ದೇವಿಯ ಮೇಲೆ ದಶದಿಕ್ಕುಗಳಿಗೂ ಅಡರುವಂತೆ ಬಾಣಗಳನ್ನು ಸುರಿಸತೊಡಗಿದನು. ಬಿಡಾಲನು ವೀರರಲ್ಲಿ ಮಹಾವೀರನು, ಭಯಂಕರ ರಾಕ್ಷಸನು. ಆ ಯುದ್ಧವನ್ನು ನೋಡುವ ಕಾಲದಲ್ಲಿ ಆಕಾಶದಲ್ಲಿ ಅವಿತುಕೊಂಡಿದ್ದ ದೇವತೆಗಳು ಆ ದೈತ್ಯನ ಬಾಣದ ಗುರಿಯನ್ನು ತಪ್ಪಿಸಿಕೊಳ್ಳುತ್ತಾ ಅತ್ತಿಂದಿತ್ತ ಇತ್ತಿಂದಿತ್ತ ಓಡಾಡುತ್ತಲೇ ಇದ್ದರು. ಹೀಗಿರುವಾಗ ದೈತ್ಯನು ಒಮ್ಮಿಂದೊಮ್ಮೆಲೇ ಕೇಕೆ ಹಾಕಿ ಆನೆಯೊಂದಿಗೆ ದೇವಿಯನ್ನು ಸರಸರನೆ ನೂರು ಸಲ ಸುತ್ತು ಹಾಕಿ ಆ ದೇವಿಯನ್ನು ಸಿಂಹದ ಮುಖಕ್ಕಾನಿಸಿ ನಿಂತುಕೊಂಡು ದೇವಿಗೆ ಈ ರೀತಿಯಾಗಿ ಪ್ರಶ್ನೆ ಮಾಡುತ್ತಾನೆ ರುದ್ರಗ್ರ. ಅದೇನೆಂದರೆ. ರುದ್ರಗ್ರ ಅಲ್ಲ, ಬಿಡಾಲ ಪ್ರಶ್ನೆ ಮಾಡುತ್ತಾನೆ. ಎಲೈ ಶಾಂಭವಿಯೇ, ನೀನೆಲ್ಲಿ ಹೋಗುವಿ? ನಿನಗೆ ಬಿಡಾಲನ ಕೈಯಲ್ಲಿ ಸಿಕ್ಕು ಬಿದ್ದಿರುವಿ. ನಾನು ನಿನ್ನನ್ನು ಕೊಲ್ಲದೆ ಬಿಡುವುದಿಲ್ಲ. ದೇವತೆಗಳು ಏನು ಮಾಡುತ್ತಾರೆ? ಹರಿಹರಾದಿಗಳೆಲ್ಲ ಕೂಡಿ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ. ಆದರೆ ನಿನ್ನ ಸಂಕಟ ಸಮಯದಲ್ಲಿ ಏನಾಗುತ್ತಿದೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿಯಾದರೂ ಅವರಲ್ಲಿ ಯಾರೂ ನಿನ್ನ ಸಮೀಪ ಇಲ್ಲ. ಎಲ್ಲರೂ ಆಕಾಶದಲ್ಲಿ ನಿಂತು ನಿನ್ನ ಯುದ್ಧವನ್ನು ನೋಡುತ್ತಾ ನಿಂತಿದ್ದಾರೆ ಎಂದು ದೇವಿಗೆ ಮಾತನಾಡಿಸಿದನು. ಅದಕ್ಕೆ ದೇವಿಯು ಎಲವೋ ಬಿಡಾಲನೇ, ನಾನೀಗ ನಿನ್ನ ಸಮ್ಮುಖದಲ್ಲಿಯೇ ಇದ್ದೇನೆ. ನನ್ನನ್ನು ನೀನು ಕೊಲ್ಲುವಿಯೋ ಅಥವಾ ನನ್ನಿಂದ ನೀನೇ ಸಾಯುವೆಯೋ ಅದು ನಮಗಿನ್ನೂ ಗೊತ್ತಾಗಿಲ್ಲ. ನೀನು ಬಲವಂತ, ನಾನು ಒಬ್ಬ ಸಾಮಾನ್ಯ ಸ್ತ್ರೀಯು ಅಲ್ಲದೆ ಅಲ್ಲವೇ ಎಂದು ಪ್ರಶ್ನೆ ಮಾಡಿದಳು. ದೇವಿಯು ಆತನೇರಿದ ಆನೆಯ ಕೆನ್ನೆಗೆ ತ್ರಿಶೂಲದಿಂದ ತಿವಿದಳು. ಶಾಂಭವಿಯ ಕರ ಸಾಮರ್ಥ್ಯದಿಂದಾಗಿ ಆ ಆನೆಯ ಸಿಡಿಲು ಬಡಿದ ಪರ್ವತದಂತೆ ಥಟ್ಟನೆ ನೆಲಕ್ಕುರುಳಿತು. ಅದನ್ನು ಗಮನಿಸಿದ ಬಿಡಾಲನು ಕೋಪಾವಿಷ್ಟನಾಗಿ ಕತ್ತಿಯನ್ನು ಹಿಡಿದು ಮೇಲೆ ಹಾರಿ ದೇವಿಗೆ ತಲೆಗೆ ಇರಿದನು. ಆದರೆ ದೇವಿಯು ಅದನ್ನು ವಜ್ರಾಯುಧದಿಂದ ತಡೆದು ಶೂಲದ ತುದಿಯಿಂದ ಆ ರಾಕ್ಷಸನನ್ನು ಚಿಮ್ಮಿ ಒಗೆದಳು. ದೇವಿಯು ತೂರಿ ಒಗೆದಾಗ ರಾಕ್ಷಸನು ಸೈನ್ಯದ ಆಚೆಯ ಬದಿಗೆ ಹೋಗಿ ಬಿದ್ದಿತು. ಮತ್ತೆ ಸಿಡಿಮಿಡಿಗೊಂಡು ಅಗ್ನಿಯಂತೆ ಮೇಲಕ್ಕೆದ್ದು ಅವಡುಗಚ್ಚುತ್ತಾ ಕೈ ಉಜ್ಜಿ ದೇವಿಯ ಮುದ್ದು ಮುಖದ ಮೇಲೆ ಬಲವಾಗಿ ಗುದ್ದಿದನು. ದೇವಿಯು ಆ ಹೊಡೆತ ತಪ್ಪಿಸಿಕೊಂಡು ಬಿಡಾಲನ ಕಿರೀಟಕ್ಕೆ ತಿವಿದಳು. ದೇವಿಯ ಬಲವಾದ ಹೊಡೆತದಿಂದ ಬಿಡಾಲನು ಹಾರಿ ಬಿದ್ದನು. ಪರದೇವತೆಯ ಅಂಥ ಮುಷ್ಟಿ ಬಲವನ್ನು ತಾಳಿಕೊಂಡು ಬದುಕಿದ ಅಸುರರ್ಯಾರೂ ಇಲ್ಲ. ಆ ಹೊಡೆತದಿಂದ ಬಿಡಾಲನ ಕಿರೀಟವು ಚೂರುಚೂರಾಗಿ ಹೋಯಿತು. ಆದರೂ ಅವನು ಮತ್ತೆ ಸುಧಾರಿಸಿಕೊಂಡು ಮೇಲಕ್ಕೆದ್ದು ನಾರೀಮಣಿಯೇ, ನಿನ್ನ ಶೌರ್ಯ ಸಾಹಸಗಳಿಗೆ ನಾನು ಮೆಚ್ಚಿಕೊಂಡೆ ಎಂದು ದೇವಿಗೆ ಹೇಳಿದನು. ಬಿಡಾಲ.
ಬಿಡಾಲನು ದೇವಿಗೆ ಸ್ತ್ರೀಯಳೇ, ವ್ಯರ್ಥವಾಗಿ ನನ್ನ ಕೈಯಲ್ಲಿ ಸಿಕ್ಕು ನೀನೇಕೆ ಸಾಯುವಿ? ನಾನೇ ಸೋತೆವೆಂದುಕೊಳ್ಳುತ್ತೇನೆ. ನೀನು ಜೀವದಿಂದ ಹೊರಟಿಹೋಗಿಬಿಡು ಎಂದು ನಮ್ಮೊಡನೆ ಸರಿಯಾಗಿ ಯುದ್ಧ ಮಾಡಿದ್ದಕ್ಕೆ ನಾನು ಮೆಚ್ಚಿಕೊಂಡಿದ್ದೇನೆ. ಮಾತನಾಡು ದೇವಿ ಎಂದು ಹೇಳಿದಾಗ ದೇವಿಯು ಬಿಡಾಲನನ್ನು ಕುರಿತು ಈ ರೀತಿಯಾಗಿ ನೀತಿವಚನ ಹೇಳತೊಡಗಿದಳು. ಅದೇನೆಂದರೆ. ಬಿಡಾಲನೇ, ನಾನೇನು ಮಾಡಲಿ? ನನ್ನ ಹಣೆ ನೀನು ನನಗೆ ಮೆಚ್ಚಿ ಅಪ್ಪಣೆ ಕೊಟ್ಟ ಬಳಿಕ ನಾನು ಹೋಗಲೇಬೇಕಾದದ್ದು ಧರ್ಮವಾಗಿದೆ. ಆದರೆ ನಾನು ಒಂದು ಪ್ರತಿಜ್ಞೆ ಮಾಡಿದ್ದೇನೆ. ಅದೇನೆಂದರೆ ಮಹಿಷನ ಸಂಪೂರ್ಣ ಬಲವನ್ನು ನಾಶಮಾಡದೆ ನಾನು ಹೋಗುವುದಿಲ್ಲ ಎಂಬುದು ಆ ಪ್ರತಿಜ್ಞೆಯಾಗಿದೆ. ಅದಕ್ಕಾಗಿಯೇ ನಾನೀಗ ತಡ ಮಾಡುತ್ತಿದ್ದೇನೆ ಎಂದು ದೇವಿಯು ಹೇಳಿದಳು. ನನ್ನ ಪ್ರತಿಜ್ಞೆ ಕೈಗೂಡಿದರೆ ಆಮೇಲೆ ಹೋಗುವುದು ಯೋಗ್ಯವೆನಿಸುತ್ತದೆ. ಮಹಿಷನು ಇನ್ನೂ ಬದುಕಿದ್ದಾನೆ. ನೀನು ಇನ್ನೂ ಬದುಕಿರುವೆ. ಅಂದಾಗ ಹೋಗುವುದು ಹೇಗೆ? ನಿನ್ನ ಮೇಲೆ, ಮಹಿಷನ ಮೇಲೆ ಆಣೆಯಿಟ್ಟು ಹೇಳು, ನಾನು ಹೇಗೆ ಹೋಗುವುದು? ನಿನ್ನ ಮನಸ್ಸಿಗಾದರೂ ಬರುವುದು ಹೇಗೆ? ಹೋಗಲಿ ಬಿಡು, ನನ್ನ ಪ್ರಾರಬ್ಧದಲ್ಲಿದ್ದಂತೆ ಆಗುವುದು. ಅದಕ್ಕೆ ಯಾರೇನು ಮಾಡುವುದು ಎಂದು ದೇವಿಯು ಬಿಡಾಲನಿಗೆ ನೀತಿವಚನ ಹೇಳಿದಳು ಮತ್ತು ಹೀಗೆ ನುಡಿದಳು. ಎಂದು ನುಡಿದು ದೇವಿಯು ವಿಷ್ಣುವಿನ ಧನುಸ್ಸಿಗೆ ಏಳು ಬಾಣಗಳನ್ನು ಹೂಡಿ ಅಸುರನ ಮೇಲೆ ಪ್ರಯೋಗಿಸಿದಳು. ಆ ಬಾಣಗಳೆಲ್ಲ ದೈತ್ಯನ ದೇಹ ಹಾಗೂ ಅವಯವಗಳಲ್ಲಿ ಪ್ರವೇಶಿಸಿ ಆತನಿಗೆ ಹಿಂಸೆ ನೀಡಿದವು. ಆಗ ಬಿಡಾಲನು ಈ ಹೆಂಗಸನ್ನು ಕೊಲ್ಲಬೇಕೆಂದರೂ ಸಾಯುತ್ತಿಲ್ಲವಲ್ಲ, ಇದಕ್ಕೇನು ಉಪಾಯ ಮಾಡಲಿ ಎಂದು ಮನಸ್ಸಿನಲ್ಲಿಯೇ ಯೋಚಿಸಿದನು ಮತ್ತು ಬ್ರಹ್ಮಾಸ್ತ್ರವನ್ನು ಎತ್ತಿಕೊಂಡು ಹೀಗೆ ನುಡಿದನು. ಬಿಡಾಲ. ಶಾಂಭವಿಯೇ, ಕೇಳು. ಈ ಬ್ರಹ್ಮಾಸ್ತ್ರವು ನಿನ್ನ ಹಣೆಯ ಬರಹವನ್ನು ಸೀಳಿ ಹಾಕುವುದು. ನಿನಗೆ ನಾನು ಬಗೆ ಬಗೆಯಿಂದ ಬುದ್ಧಿವಾದ ಹೇಳಿದೆ. ಆದರೂ ಅದನ್ನು ಅರ್ಥಮಾಡಿಕೊಳ್ಳಲಾರದೆ ನೀನು ಕೆಟ್ಟೆ. ಈಗ ಈ ಅಸ್ತ್ರವು ನಿನ್ನನ್ನು ಸೀಳಿ ಹಾಕುವುದು. ಇದಕ್ಕೇನು ಉಪಾಯ ಮಾಡಿ ಉಳಿದುಕೊಳ್ಳುವಿಯೋ ತಾಳಿಕೊ ಎಂದು ನುಡಿಯುತ್ತಾ ಬ್ರಹ್ಮಾಸ್ತ್ರವನ್ನು ಶಾಂಭವಿಯ ಮೇಲೆ ಪ್ರಯೋಗಿಸಿದನು. ಅದು ಭಯಂಕರವಾಗಿ ಕಪ್ಪು ಹೊಗೆಯನ್ನು, ಕೆಂಗಿಡಿಗಳನ್ನು ಕಾರುತ್ತಾ ಹೊರಟಿತು. ಬ್ರಹ್ಮಾಸ್ತ್ರವು ಉರಿಯನ್ನುಗುಳುತ್ತಾ ಹೊರಟಾಗ ಸಪ್ತಸಾಗರಗಳ ನೀರು ಬತ್ತಿಹೋಯಿತು. ಭಯಂಕರವಾದ ಕಿಡಿಗಳು ಜಿಗಿಜಿಗಿದು ಅಷ್ಟದಿಕ್ಪಾಲಕರ ಪಟ್ಟಣಗಳನ್ನು ತಲುಪಿದವು. ಇದರಿಂದಾಗಿ ದೇವತೆಗಳೆಲ್ಲ ಚಿಂತೆಗೀಡಾದರು. ನಂದೀಶ್ವರ, ಆ ಬ್ರಹ್ಮಶಕ್ತಿಯ ಪರಾಕ್ರಮಕ್ಕೆ ಮೂರು ಲೋಕಗಳೂ ನಡುಗಿಹೋದವು. ತೇಜಸ್ಸು ರೌದ್ರತೆಗಳಿಂದೊಡಗೂಡಿದ ಆ ಬ್ರಹ್ಮಾಸ್ತ್ರವು ಬಲಿಷ್ಠವಾದ ಬಿಡಾಲನನ್ನು ಬಹಳ ಹೆಜ್ಜೆಯನ್ನು ಮುಂದಿಟ್ಟು ಶಾಂಭವಿಯೇ, ತಾಳಿಕೊ ಎಂದು ಎಚ್ಚರಿಸುತ್ತಾ ಕೋಪದಿಂದ ಬೀಸಿ ಹೊಡೆದನು. ಆ ಬ್ರಹ್ಮಾಸ್ತ್ರವು ನೇರವಾಗಿ ಬಂದು ಜಗದಂಬೆ ಧರಿಸಿದ ಪುತ್ಥಳಿ ಸರದಲ್ಲಿ ಶ್ರೇಷ್ಠ ರತ್ನವಿಟ್ಟಂತೆ ಪದಕದ ಹಾಗೆ ಜೋತಾಡತೊಡಗಿತು. ಅದನ್ನು ಕಂಡ ಬಿಡಾಲನು ಭಯಚಕಿತನಾಗಿ ಸಿಟ್ಟಿನಿಂದ ಹಲ್ಲು ಕಡಿಯುತ್ತಾ ದೇವಿಯ ಮೇಲೆ ಮರುಪರ್ವತಗಳನ್ನು ಕಿತ್ತು ಕಿತ್ತು ತೂರಿ ಒಗೆದನು ಮತ್ತು ತನ್ನ ಬಲವಾದ ಮುಷ್ಟಿಯಿಂದ ದೇವಿಯ ಎದೆಗೆ ಗುದ್ದಿದನು. ದೇವಿಯೇ ನಸುನಗುತ್ತಾ ಬಿಡಾಲನ ಎದೆಗೆ ಶಿವನ ತ್ರಿಶೂಲದಿಂದ ತಿವಿದಳು. ಆ ಆಘಾತವನ್ನು ತಾಳಿಕೊಳ್ಳಲಾರದೆ ಬಿಡಾಲನು ಒದ್ದಾಡುತ್ತಾ ಪ್ರಾಣಬಿಟ್ಟನು. ಅದನ್ನು ಕಂಡ ರಾಕ್ಷಸರು ಆರ್ಭಟಿಸುತ್ತಾ ಅವಳನ್ನು ಬಿಡಬೇಡಿರಿ, ಇಕ್ಕಿರಿ, ಹೊಡೆಯಿರಿ ಎನ್ನುತ್ತಾ ಶಾಂಭವಿಯನ್ನು ಮುತ್ತಿದರು.
ದೇವಿಯ ನೂರು ಬಿಲ್ಲುಗಳಿಗೆ ಏಕಕಾಲಕ್ಕೆ ಬಾಣಗಳನ್ನು ಹೂಡಿ ಆ ಭಯಂಕರ ರಾಕ್ಷಸರ ಸೈನ್ಯವನ್ನು ನಾಶ ಮಾಡಿದಳು. ಭಯಾನಕ ರಾಕ್ಷಸರನ್ನು ಖಡ್ಗದಿಂದಿರಿದು ಕೊಂದಳು, ಶೂಲದಿಂದ ಇರಿದು ಕೊಂದಳು. ಎಡಬಲದಿಂದ ತೋರಿ ಎಡಬದಿಯಿಂದ ಹಿಂದುಮುಂದಿನಿಂದ ದೈತ್ಯರನ್ನು ಇರಿದು ಕೊಂದಳು. ದೈತ್ಯ ಬಲವನ್ನೆಲ್ಲ ಕತ್ತಿಯಿಂದ ಸವರಿಬಿಟ್ಟಳು. ವೀರನಾದ ನಂದೀಶನೇ ಕೇಳು, ಆರು ನೂರು ಅಕ್ಷೌಹಿಣಿ ಮಾಂಡಲಿಕ ರಾಜರು ಮೊದಲಾಗಿ ವೀರರು, ಶೂರರು, ಸುಭಟರು ಒಟ್ಟಾರೆ ಎಲ್ಲರೂ ರಣಭೂಮಿಯಲ್ಲಿ ಸತ್ತು ಬಿದ್ದರು. ಆಗ ದೇವತೆಗಳು ಆನಂದಭರಿತರಾಗಿ ಚಿನ್ಮಯಾತ್ಮಕಳಾದ ಸರ್ವಮಂಗಳೆಯ ಮಹಿಮೆ ನಮಗೆ ತೊಂದರೆ ಕೊಡುತ್ತಿದ್ದ ಬಿಡಾಲನನ್ನು ಸಂಹರಿಸಿ ನಮ್ಮ ಮೇಲೆ ಕೃಪೆ ಮಾಡಿದೆ ಎಂದು ಹೊಗಳುತ್ತಾ ಚಿದಾನಂದ ಸ್ವರೂಪ ಶ್ರೇಷ್ಠ ಗುರುವರ್ಯರನ್ನು ಸ್ಮರಿಸಿದರು ದೇವತೆಗಳು. ಇದು ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ ವೀರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯುಳ್ ಬಿಡಲಾವಧು ನಾಮ ಸಪ್ತಮೋಧ್ಯಾಯ ಸಂಪೂರ್ಣಂ. ದೇವಿ ಪುರಾಣದ ಏಳನೇ ಅಧ್ಯಾಯ ಮುಗೀತು. ಧನ್ಯವಾದಗಳು.